ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಸರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸರ್ ಬಗ್ಗೆನಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನನಗೆ ಶಾಲೆಯಲ್ಲಿ ಪಾಠ ಮಾಡಿದ ಸರ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಮತ್ತೆ ಆ ಸರ್ ಬಗ್ಗೆ ಅಂತ ತಲೆಯಲ್ಲಿ ಯೋಚನೆ ಬರ್ತಾ ಇದೆಯಾ? ಹೌದು, ನಾನು ಮಾತಾಡ್ತಾ ಇರುವಂತಹ ಸರ್ ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಸರ್. ಇವ್ರ ಬಗ್ಗೆ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ. ಈ ಸರ್ ನಮ್ಮ ಮತದಾನದ ಹಕ್ಕನ್ನ ಕಿತ್ಕೊಳ್ತಾರೆ ಎನ್ನುವಂತಹ ಆರೋಪವನ್ನು ಕೂಡ ಇವರು ಹೊತ್ಕೊಂಡಿದ್ದಾರೆ. ಹಾಗಾದ್ರೆ ಈ ಸರ್ ಬಗ್ಗೆ ಯಾಕೆಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ? ಇದು ಈ ಹೊತ್ತಿನ ಪ್ರೈಮ್ ಸ್ಟೋರಿ. ನಾನು ಗುರುರಾಜ್ ದೇಸಾಯಿ. ಈ ಸರ್ ನಮಗೆ ಕಾಣಿಸಿದ್ದು ಬಿಹಾರದಲ್ಲಿ. ನವೆಂಬರ್ ತಿಂಗಳಲ್ಲಿ ಅಲ್ಲಿ ವಿಧಾನಸಭಾ ಚುನಾವಣೆ ನಡೆಯುತ್ತೆ. ಚುನಾವಣೆಯ ಭಾಗವಾಗಿ ಜೂನ್ ಇಪ್ಪತ್ನಾಲ್ಕರಂದು ಚುನಾವಣಾ ಆಯೋಗ ವಿಶೇಷ ತೀವ್ರ ಪರಿಷ್ಕರಣೆಯನ್ನು ನಡೆಸುತ್ತೆ. ವಿಶೇಷ ತೀವ್ರ ಪರಿಷ್ಕರಣೆ ಅಂದ್ರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತ. ಇದನ್ನ ಎಸ್ ಐ ಆರ್ ಅಂತ ಕರೀತಾರೆ. ನಾನೇ ಅದನ್ನ ಸರ್ ಅಂತ ಕರೆದಿದ್ದು. ಈ ಸರ್ ಬಗ್ಗೆ ಸಾಕಷ್ಟು ಆಕ್ಷೇಪಗಳು ಬಂದಿದ್ದಾವೆ. ಸರ್ ಅಂದ್ರೆ ಎಸ್ ಆರ್ ಎಸ್ ಹೆಸರಿನಲ್ಲಿ ಮತದಾನದ ಹಕ್ಕನ್ನ ಕಸಿದುಕೊಳ್ಳುವಂತಹ ಮತ್ತು ವಂಚಿಸುವಂತಹ ಪ್ರಯತ್ನ ನಡೆಯುತ್ತಾ ಇದೆ ಅಂತೇಳಿ ವಿರೋಧ ಪಕ್ಷಗಳು ಆರೋಪವನ್ನ ಮಾಡಿದೆ. ಎಸ್ ಐ ಆರ್ ಅನ್ನ ಇಡೀ ದೇಶಾದ್ಯಂತ ಜಾರಿ ಮಾಡ್ತೇವೆ ಅಂತ ಹೇಳಿ ಮೋದಿ ಸರ್ಕಾರ ಮುಂದಾಗ್ತಾ ಇದೆ. ಬಿಜೆಪಿಯ ಈ ಚುನಾವಣಾ ಆಸಕ್ತಿಯನ್ನ ಗಮನಿಸಿದ್ರೆ ಎಲ್ಲೋ ಒಂದ್ ಕಡೆ ಚುನಾವಣಾ ಆಯೋಗವನ್ನೇ ಬುಡಮೇಲು ಮಾಡಿಬಿಡುತ್ತಾ ಎನ್ನುವಂತಹ ಆತಂಕ ಈಗ ಜನರಲ್ಲಿ ಹುಟ್ಟಿದೆ. ಎಸ್ ಐ ಆರ್ ಅನ್ನ ವಿರೋಧಿಸಿ ಬಿಹಾರದಲ್ಲಿ ನಡೀತಾ ಇರುವಂತಹ ಹೋರಾಟ ಇಡೀ ದೇಶದಲ್ಲೇ ಒಂದು ಚಳುವಳಿಯನ್ನ ಸೃಷ್ಟಿಸಬಹುದು ಅಂತೇಳಿ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಬಿಹಾರದಲ್ಲಿ ಎಸ್ ಐ ಆರ್ ಅನ್ನ ಆರಂಭ ಮಾಡಿದಾಗ ದೊಡ್ಡ ಪ್ರಮಾಣದಲ್ಲಿ ವಿರೋಧ ವ್ಯಕ್ತ ಆಗುತ್ತೆ. ಹಲವಾರು ಪ್ರಶ್ನೆಗಳನ್ನ ಜನ ಕೇಳ್ತಾರೆ. ಎಸ್ ಐ ಆರ್ಗಿಂತ ಮುಂಚೆ ಬಿಹಾರದ ರಾಜ್ಯ ಚುನಾವಣಾ ಆಯೋಗ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮತದಾರರ ಪಟ್ಟಿಗಳ ಪರಿಷ್ಕರಣೆಯನ್ನ ನಡೆಸುತ್ತೆ. ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ವಿಶೇಷ ಸಾರಾಂಶ ಪರಿಷ್ಕರಣೆ ಎನ್ನುವಂತಹ ಹೆಸರಿನೊಳಗಡೆ ಅದು ಪರಿಷ್ಕರಣೆಯನ್ನ ನಡೆಸುತ್ತೆ. ಇನ್ನೇನು ಹೊಸ ಮತದಾರರ ಪಟ್ಟಿಯನ್ನ ಪ್ರಕಟಣೆ ಮಾಡುವಂತಹ ನಿರೀಕ್ಷೆ ಇತ್ತು. ಅಂದ್ರೆ ಎರಡು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆದಂತಹ ಮತದಾರರ ಪಟ್ಟಿಗಳ ಪರಿಷ್ಕರಣೆ ಮತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆದಂತಹ ವಿಶೇಷ ಸಾರಾಂಶ ಪರಿಷ್ಕರಣೆ, ಇವೆರಡನ್ನೂ ಕ್ರೋಢೀಕರಿಸಿ ಮತದಾರರ ಪಟ್ಟಿಯನ್ನ ಇನ್ನೇನು ಚುನಾವಣಾ ಆಯೋಗ ಪ್ರಕಟಣೆ ಮಾಡಲಿಕ್ಕೆ ಹೊರಟಿತ್ತು. ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆದಂತಹ ವಿಶೇಷ ಸಾರಾಂಶ ಪರಿಷ್ಕರಣೆ ಏನಿದೆ, ಈ ಪರಿಷ್ಕರಣೆ ಒಳಗಡೆ ಎಷ್ಟು ಜನ ಮತದಾರರಿದ್ರು ಅಂತೇಳಿ the reporters collective ಎನ್ನುವಂತಹ ಒಂದು ವರದಿ ಬಹಿರಂಗ ಮಾಡಿದೆ. ಅದರ ಪ್ರಕಾರ ಬಿಹಾರದೊಳಗಡೆ ಏಳು ಕೋಟಿ ಎಂಬತ್ತು ಲಕ್ಷದ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಮೂವತ್ಮೂರು ಜನ ಮತದಾರರಿದ್ರು.
ಇದ್ದಕ್ಕಿದ್ದಂತೆ ಕನಿಷ್ಠ ಏಳು ತಿಂಗಳವರೆಗೆ ಕೆಲಸ ಮಾಡಿದ್ದಂತಹ ಈ ಕೆಲಸವನ್ನ ಈಗ ಕಸದ ಬುಟ್ಟಿಗೆ ಎಸೆಯಲಾಗಿದೆ. ಚುನಾವಣಾ ಆಯೋಗ ಇದನ್ನ ತಡೆ ಹಿಡಿದ ನಂತರ ಜೂನ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮತದಾರರ ಪಟ್ಟಿಗಳನ್ನ ಅಮೂಲಾಗ್ರವಾಗಿ ಪರಿಷ್ಕರಣೆಯನ್ನ ಮಾಡಬೇಕು, ಅದನ್ನ ಬದಲಿಸಬೇಕು ಅನ್ನುವಂತಹ ನಿಟ್ಟಿನೊಳಗಡೆ ವಿಶೇಷ ತೀವ್ರ ಪರಿಷ್ಕರಣೆ ನಡೆಸುವುದಾಗಿ ಪ್ರಕಟಣೆಯನ್ನ ಮಾಡುತ್ತೆ. ಮನೆ ಮನೆಗೆ ಹೋಗಿ ಈ ಪರಿಷ್ಕರಣೆಯನ್ನ ನಡೆಸ್ತಾರೆ, ಮನೆ ಮನೆಗೆ ಹೋಗಿ ವಿಚಾರಣೆಯನ್ನ ಮಾಡ್ತಾರೆ, ಮನೆ ಮನೆಗೆ ಹೋಗಿ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾರೆ ಅಂತೇಳಿ ಚುನಾವಣಾ ಆಯೋಗ ಹೇಳಿತ್ತು. ಇನ್ನು ಈ ವಿಶೇಷ ತೀವ್ರ ಪರಿಷ್ಕರಣೆಯನ್ನ ನಡೆಸೋದಕ್ಕೆ ಚುನಾವಣಾ ಆಯೋಗ ಕೊಟ್ಟಿರ್ತಕ್ಕಂತಹ ಕಾರಣಗಳು ಏನು ಅಂತ ಹೇಳಿದ್ರೆ, ಕಳೆದ ಇಪ್ಪತ್ತು ವರ್ಷದೊಳಗಡೆ ದೊಡ್ಡ ಪ್ರಮಾಣದೊಳಗಡೆ ಸೇರ್ಪಡೆ ಮಾಡುವಂಥದ್ದು, ತೆಗೆಯುವಂಥದ್ದು ಕೂಡ ನಡೆದಿದೆ. ಹಾಗಾಗಿ ಬಹಳಷ್ಟು ಬದಲಾವಣೆಗಳಾಗಿರೋ ಕಾರಣದಿಂದಾಗಿಯೇ ಮತ್ತು ತ್ವರಿತವಾಗಿ ನಗರೀಕರಣ ಬೆಳೀತಾ ಇರೋ ಕಾರಣದಿಂದಾಗಿಯೇ ಮತ್ತೆ ಬೇರೆ ಬೇರೆ ಜನ ಬೇರೆ ಬೇರೆ ಕಡೆ ವಲಸೆ ಹೋಗ್ತಾ ಇರುವಂತದ್ದು ಅಥವಾ ಬೇರೆ ರಾಜ್ಯದ ಜನ ಇಲ್ಲಿ ಬಂದು ವಲಸೆ ಸೇರ್ತಾ ಇರುವಂತದ್ದು ಎಲ್ಲಾ ಕಾರಣಗಳಿಂದಾಗಿ ನಾವು ವಿಶೇಷ ಪರಿಷ್ಕರಣೆಯನ್ನ ಮಾಡ್ತೇವೆ ಅಂತೇಳಿ ಚುನಾವಣಾ ಆಯೋಗ ಕಾರಣಗಳನ್ನ ನೀಡುತ್ತೆ. ಅಂದ್ರೆ ಚುನಾವಣಾ ಆಯೋಗ ಕೊಟ್ಟಿರ್ತಕ್ಕಂತಹ ಕಾರಣಗಳನ್ನ ಬಿಹಾರದ ಚುನಾವಣಾ ಕಚೇರಿಯೊಳಗಡೆ ಹೆಕ್ಕಿ ತೆಗೆದು ನೋಡಿದ್ರೆ ಈ ದಾಖಲೆಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಸಾಕ್ಷಿಗಳು ಕೂಡ ಸಿಕ್ಕಿಲ್ಲ. ಇದನ್ನೇ the reporters collective ಕೂಡ ತನಿಖಾ ಪತ್ರಕರ್ತರು ವರದಿಯನ್ನ ಮಾಡಿ ಸಾಕಷ್ಟು ಅಧ್ಯಯನವನ್ನ ಮಾಡಿ ಏನೀಗ ತೀವ್ರ ಪರಿಷ್ಕರಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಕೇಳ್ತಾ ಇರುವಂತಹ ದಾಖಲೆಗಳು ಮತ್ತೆ ಎರಡ್ ಸಾವಿರದ ಮೂರರಲ್ಲಿ ಇದ್ದಂತದಕ್ಕೂ ಯಾವುದೇ ರೀತಿಯಾಗಿರ್ತಕ್ಕಂತಹ ಡಿಫ್ರೆನ್ಸಸ್ ಇಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗಳಂದ್ರೆ ಮತದಾನವನ್ನ ಮಾಡದೆ ಬೇರೆ ಕಡೆ ಹೋಗಿರುವಂತದ್ದು ಅಥವಾ ಡಬಲ್ ಮತದಾರರು ಇರುವಂತದ್ದು, ಈ ರೀತಿಯಾಗಿರ್ತಕ್ಕಂತಹ ಯಾವುದೇ ನ್ಯೂನ್ಯತೆಗಳು ಇದರೊಳಗಡೆ ಇಲ್ಲ. ಹಾಗಾಗಿ ಎಸ್ ಐ ಆರ್ ಅಗತ್ಯ ಇಲ್ಲ ಅಂತ ಹೇಳಿ ಆ ಇವರೇನಿದ್ದಾರೆ ರಿಪೋರ್ಟಿವ್ ಕಲೆಕ್ಟಿವ್ ನ ತನಿಖಾ ಪತ್ರಕರ್ತರು ಏನಿದ್ದಾರೆ ಅವರು ತನಿಖೆಯನ್ನ ನಡೆಸಿ ವರದಿಯನ್ನ ಮಾಡ್ತಾರೆ. ಮತ್ತೆ ಈ ಪರಿಷ್ಕರಣಾ ನಂತರ ಏನ್ ಪ್ರಕಟಣೆಯಾದಂತಹ ಅಂಕಿಅಂಶವನ್ನು ಕೂಡ ಗಮನಿಸಿದ್ರೆ ಆ ರೀತಿಯ ಕುಂದುಕೊರತೆಗಳು ಕಾಣಿಸ್ಲಿಲ್ಲ ಎನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಚುನಾವಣಾ ಆಯೋಗ ಒಂದು ಸ್ವತಂತ್ರ ಸಾಂವಿಧಾನಿಕ ಸಂಸ್ಥೆ. ಇಂತಹ ಒಂದು ಸಾಂವಿಧಾನಿಕ ಸಂಸ್ಥೆ ಬಿಹಾರದಂತ ಒಂದು ದೊಡ್ಡ ರಾಜ್ಯದೊಳಗಡೆ ಇಂತಹ ಒಂದು ಬದಲಾವಣೆಯನ್ನ ತರಬೇಕಾದ್ರೆ ಮತದಾರರನ್ನ ತೆಗೆಯೋದು, ಸೇರ್ಪಡೆ ಮಾಡುವಂಥದ್ದು, ಹಾಗ್ ಮಾಡೋದು, ಹೀಗ್ ಮಾಡೋದು, ಈ ರೀತಿಯ ಏನಾದ್ರೂ ಕಾರ್ಯಕ್ರಮವನ್ನ ಆರಂಭ ಮಾಡಬೇಕಾದ್ರೆ ಅದಕ್ಕಿಂತ ಮುಂಚೆ ಮತದಾನ ಪ್ರಕ್ರಿಯೆಯನ್ನ ಹೇಗ್ ಮಾಡ್ಬೇಕು, ಏನು ಎತ್ತು ಅನ್ನುವಂಥದ್ದು ಚುನಾವಣಾ ಆಯೋಗಕ್ಕೆ ಚೆನ್ನಾಗಿ ಗೊತ್ತಿರುತ್ತೆ. ಕನಿಷ್ಠ ಅಲ್ಲಿರುವಂತಹ ಪಕ್ಷಗಳ ಸಭೆಯನ್ನ ಕರೆದು, ಏನ್ ರಾಜಕೀಯ ಪಕ್ಷಗಳಿದಾವೆ ಆ ರಾಜಕೀಯ ಪಕ್ಷಗಳನ್ನ ಕರೆದು ಸಾಮೂಹಿಕವಾಗಿ ಅಭಿಪ್ರಾಯವನ್ನ ಸಂಗ್ರಹ ಮಾಡಬೇಕಾಗಿತ್ತು. ಅಥವಾ ಜನರ ಜೊತೆಗೆ ಹೋಗಿ ಮನೆ ಮನೆಗೆ ಹೋಗಿ ಏನಾದ್ರೂ ಸರ್ವೆಯನ್ನ ಮಾಡಿ ಆ ರೀತಿಯಾಗಿರ್ತಕ್ಕಂತಹ ಮಾಹಿತಿಗಳನ್ನ ತೆಗೆದುಕೊಳ್ಬೇಕಾಗಿತ್ತು. ಈ ರೀತಿಯ ಯಾವುದೇ ಸಮಾಲೋಚನೆಯನ್ನ ನಡೆಸದೆ, ಅಲ್ಲಿರುವಂತಹ ರಾಜಕೀಯ ಪಕ್ಷಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಏಕಾಏಕಿಯಾಗಿ ಎಸ್ ಐ ಆರ್ ಮೂಲಕ ಹಲವಾರು ಮತದಾರರನ್ನ ವಂಚನೆ ಮಾಡುವಂತಹ ಕೆಲಸವನ್ನ ಇಲ್ಲಿ ಮಾಡಲಾಗಿದೆ ಎನ್ನುವಂಥದ್ದು ವಿರೋಧ ಪಕ್ಷಗಳು ಆರೋಪಕ್ಕೆ ಕಾರಣ ಆಗಿರುವಂತದ್ದು. ಇದನ್ನೆಲ್ಲ ಗಮನಿಸ್ತಾ ಇದ್ರೆ ವಿರೋಧ ಪಕ್ಷಗಳು ಏನು ಆರೋಪವನ್ನ ಮಾಡ್ತಾ ಇದ್ವು, ಎಸ್ ಐ ಆರ್ ಅನ್ನುವಂಥದ್ದು ಸರಿ ಇಲ್ಲ, ಈ ಸರ್ ಮೂಲಕ ಹಲವಾರು ಜನ ಮತದಾರರು ತಮ್ಮ ಹಕ್ಕನ್ನ ಕಸಿದುಕೊಳ್ತಾರೆ, ಇದು ಸರಿಯಾದಂತಹ ವಿಧಾನ ಅಲ್ಲ ಅಂತ ಹೇಳಿ ವಿರೋಧ ಪಕ್ಷಗಳು ಆರೋಪವನ್ನ ಮಾಡ್ತಾ ಇದ್ವು. ಈಗ ಎಸ್ ಐ ಆರ್ ಕೊಟ್ಟಿರ್ತಕ್ಕಂಥ ಮಾಹಿತಿ ಬಹಿರಂಗ ಆಗಿರುವುದನ್ನ ಗಮನಿಸಿದ್ರೆ ವಿರೋಧ ಪಕ್ಷಗಳು ಹೇಳ್ತಾ ಇದ್ದಂಥದ್ದು ಸರಿ ಅನ್ನುವಂಥದ್ದು ಈಗ ಸಾಕ್ಷಿಯಾಗಿ ಕಣ್ಮುಂದೆ ಕಾಣಿಸ್ತಾ ಇದೆ. ಪ್ರಮುಖವಾಗಿ ಗಮನಿಸಬೇಕಾಗಿರ್ತಕ್ಕಂತಹ ವಿಚಾರ ಏನು ಅಂತ ಹೇಳಿದ್ರೆ, ಭಾರತ ದೇಶದೊಳಗಡೆ ಸ್ವತಂತ್ರ ಆದ ನಂತರದೊಳಗಡೆ ಇಡೀ ಚುನಾವಣಾ ಇತಿಹಾಸದಲ್ಲೇ ಈ ರೀತಿಯಾಗಿರ್ತಕ್ಕಂತಹ ತೀವ್ರ ಪರಿಷ್ಕರಣೆಗೆ ಈ ಆಯೋಗ ಈ ರೀತಿಯಾಗಿರ್ತಕ್ಕಂತಹ ಮಾನದಂಡಗಳನ್ನ ವಿಧಿಸಿರ್ಲಿಲ್ಲ. ಆ ಮಾನದಂಡಗಳೇನು, ಅದೆಷ್ಟು ಆ ಮಾನದಂಡಗಳು ಬಿಗಿಯಾಗಿದ್ವು ಅನ್ನುವಂಥದ್ದನ್ನ ನಾವೀಗ ಒಂದೊಂದಾಗಿ ನೋಡ್ತಾ ಹೋಗೋಣ. ನಿಬಂಧನೆ ಒಂದು, ಅದರಲ್ಲಿ ಏನೇ ಹೇಳುತ್ತೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಮೂರರಲ್ಲಿ ನೋಂದಾಯಿಸಿದಂತಹ ಮತದಾರರು ತಾವು ಆ ವರ್ಷದ ಮತದಾರರ ಪಟ್ಟಿಯಲ್ಲಿ ಇದ್ವಿ ಅನ್ನೋದಕ್ಕೆ ಸಾಕ್ಷಿಯನ್ನ ಕೊಡ್ಬೇಕು ಅಂತ ಹೇಳಿ. ಎರಡ್ ಸಾವಿರದ ಮೂರರಲ್ಲಿ ನಾನು ವೋಟ್ ಹಾಕಿದ್ರೆ ಆ ಸಂದರ್ಭದ ವೋಟರ್ ಲಿಸ್ಟ್ ಅಲ್ಲಿ ನನ್ನ ಹೆಸರು ಇತ್ತು ಅಂತ ಅನ್ನೋದಾದ್ರೆ ಆ ದಾಖಲೆಯನ್ನ ಈಗ ನಾನು ಹೇಗೆ ಹುಡುಕ್ಬೇಕು? ಇದು ಚುನಾವಣಾ ಆಯೋಗದ ಬಳಿಯೇ ಇದೆ ಅಲ್ವಾ? ಇನ್ನು ಎರಡನೇ ಪಾಯಿಂಟ್ ನ ನೋಡೋದಾದ್ರೆ, ಎರಡ್ ಸಾವಿರದ ಮೂರರಲ್ಲಿದ್ದಂತಹ ಮತದಾರರ ಪಟ್ಟಿಯಲ್ಲಿರುವಂತಹ ನಲವತ್ತು ವರ್ಷ ಮೇಲ್ಪಟ್ಟ ವಯಸ್ಸಿನ ಮತದಾರರೇನಿದ್ದಾರೆ, ಈಗ ಅವರು ತಮ್ಮ ಪೌರತ್ವದ ಗುರುತಿನ ಮತ್ತು ನಿವಾಸದ ದಾಖಲೆಗಳನ್ನ ಒದಗಿಸಬೇಕು ಅಂತ ಹೇಳಿ ಈಗ ಒಂದು ಕಂಡೀಷನ್ ನ ಮಾಡಿದ್ದಾರೆ. ಎರಡ್ ಸಾವಿರದ ಮೂರರಿಂದ ಇಲ್ಲಿವರೆಗೂ ಚುನಾವಣೆಗಳು ನಡೆದಿದ್ದಾವೆ. ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷ ಅಂತ ಹೇಳಿದ್ರೆ ಐದು ಚುನಾವಣೆಗಳು ನಡೆದಿದ್ದಾವೆ. ಐದು ಚುನಾವಣೆಯ ಸಂದರ್ಭದಲ್ಲಿ ಕಾಡದೇ ಇದ್ದ ಇವರ ಪೌರತ್ವದ ಪ್ರಶ್ನೆ, ಕಾಡದೇ ಇದ್ದಂತಹ ಗುರುತಿನ ಪ್ರಶ್ನೆ ಈಗ ಯಾಕೆ ಕಾಡೋದಕ್ಕೆ ಆರಂಭ ಆಯಿತು ಎನ್ನುವಂತಹ ಪ್ರಶ್ನೆ ಸಹಜವಾಗಿಯೇ ಮೂಡುತ್ತೆ. ಇನ್ನು ಮೂರನೇ ಪಾಯಿಂಟ್ ನೋಡಿ, ಅದು ಭಯಂಕರ ವಿಚಿತ್ರ ಇದೆ. ಇಪ್ಪತ್ತೊಂದರಿಂದ ನಲವತ್ತು ವರ್ಷ ವಯಸ್ಸಿನ ಮತದಾರರು ತಮ್ಮ ತಂದೆ ತಾಯಿ ಎರಡ್ ಸಾವಿರದ ಮೂರರ ಮತದಾರರ ಪಟ್ಟಿಯಲ್ಲಿ ಮತದಾರರಾಗಿದ್ದರ ಬಗ್ಗೆ ದಾಖಲೆಯನ್ನ ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ ತಮ್ಮ ಗುರುತು ಮತ್ತು ಪೌರತ್ವವನ್ನ ಮತ್ತು ತಮ್ಮ ತಂದೆ ತಾಯಿಯ ಗುರುತು ಮತ್ತು ಪೌರತ್ವವನ್ನ ಅವರು ಸಾಬೀತುಪಡಿಸಬೇಕು ಅಂತ ಹೇಳಿ ಒಂದು ನಿಯಮವನ್ನ ಮಾಡಿದ್ದಾರೆ. ಇದು ಭಯಂಕರ ವಿಚಿತ್ರವಾಗಿರ್ತಕ್ಕಂಥ ನಿಯಮ. ಎರಡ್ ಸಾವಿರದ ನಾಲ್ಕರ ನಂತರ ಹುಟ್ಟಿದಂತಹ ಅಥವಾ ಈಗ ಇಪ್ಪತ್ತೊಂದು ವರ್ಷಕ್ಕಿಂತ ಕಡಿಮೆ ಇರುವಂತಹ ವಯಸ್ಸಿನ ಮತದಾರರು ಕೂಡ ಇದೇ ರೀತಿಯಾಗಿರ್ತಕ್ಕಂಥ ದಾಖಲೆಗಳನ್ನ ಕೊಡಬೇಕು. ಅಂದ್ರೆ ಎರಡ್ ಸಾವಿರದ ಮೂರರಲ್ಲಿ ಅವರ ತಂದೆ ತಾಯಿ ಮತದಾರರಾಗಿರ್ಬೇಕು, ಆ ಬಗ್ಗೆ ಅವರು ಸಾಕ್ಷ್ಯವನ್ನ ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ ಅವರ ಗುರುತು ಅಥವಾ ಪೌರತ್ವದ ಬಗ್ಗೆ ಅಥವಾ ಅವರ ತಂದೆ ತಾಯಿಯ ಪೌರತ್ವದ ಬಗ್ಗೆ ದಾಖಲೆಗಳನ್ನ ಕೊಡಬೇಕು ಎನ್ನುವಂತಹ ಮಾಹಿತಿಯನ್ನ ಕಂಡೀಷನ್ ನ ಇದ್ರೊಳಗಡೆ ಹಾಕಿದ್ದಾರೆ. ಓಕೆ, ಇನ್ನು ಐದನೇ ಕಂಡೀಷನ್ ಅನ್ನು ನೋಡೋದಾದ್ರೆ, ಮತದಾರರು ಮತ ಹಾಕೋದಕ್ಕೆ ಅರ್ಹತೆಯನ್ನ ಪಡಿಬೇಕಾದ್ರೆ ಅದಕ್ಕೆ ಕೆಲವೊಂದಿಷ್ಟು ಪ್ರಮಾಣ ಪತ್ರಗಳನ್ನ ನೀಡಬೇಕು ಅಂತ ಅವ್ರು ಹೇಳಿದ್ದಾರೆ. ಹನ್ನೊಂದು ದಸ್ತಾವೇಜುಗಳಲ್ಲಿ ಯಾವ್ದನ್ನಾದ್ರೂ ಕೂಡ ಒಂದನ್ನಾದ್ರೂ ಕೊಡಬೇಕು. ಅದರಲ್ಲಿ ಜನನ ಪ್ರಮಾಣ ಪತ್ರ, ಪಾಸ್ಪೋರ್ಟ್ ಮತ್ತು ಜಾತಿ ಪ್ರಮಾಣಗಳಂತಹ ಹನ್ನೊಂದು ದಾಖಲೆಗಳ ಪಟ್ಟಿಯನ್ನ ಚುನಾವಣಾ ಆಯೋಗ ನಿಗದಿಯನ್ನ ಮಾಡಿತ್ತು, ಆ ಪಟ್ಟಿಯನ್ನ ಬಿಡುಗಡೆ ಮಾಡಿತ್ತು. ಆದ್ರೆ ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾಗಿದ್ದೇನು ಅಂತ ಹೇಳಿದ್ರೆ, ಬಿಹಾರದಲ್ಲಿರ್ತಕ್ಕಂತಹ ಬಡ ಜನ ಮತ್ತು ಅಂಚಿನಲ್ಲಿರ್ತಕ್ಕಂತಹ ಸಮುದಾಯಗಳಿಗೆ ಅತ್ಯಂತ ಸುಲಭವಾಗಿ ಸಿಗುವಂತಹ, ಅಂದ್ರೆ ಇವತ್ತೆಲ್ಲರಿಗೂ ಸುಲಭವಾಗಿ ಸಿಗುವಂತದ್ದು ಯಾವುದು ಅಂತ ಹೇಳಿದ್ರೆ ಆಧಾರ್ ಕಾರ್ಡ್. ಈ ಆಧಾರ್ ಕಾರ್ಡ್ನ ದಾಖಲೆಯಾಗಿ ಯಾಕೆ ಕನ್ಸಿಡರ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಅಥವಾ ಅವ್ರ ಬಳಿ ಈಗಾಗಲೇ ಗುರುತಿನ ಚೀಟಿ ಇದೆ, ಪಡಿತರ ಚೀಟಿ ಇದೆ, ಇವುಗಳನ್ನ ಆ ಪಟ್ಟಿಯೊಳಗಡೆ ಸೇರಿಸ್ಲೇ ಇಲ್ಲ. ಈಗ ನೋಡಿ, ನೀವು ಎಲ್ಲಾ ಕಡೆಗಳಲ್ಲೂ ಆಧಾರ್ ಕಡ್ಡಾಯ, ಆಧಾರ್ ಕಡ್ಡಾಯ, ಆಧಾರ್ ಕಡ್ಡಾಯ ಅಂತ ಹೇಳ್ತಾ ಇದ್ದಾರೆ. ಬ್ಯಾಂಕ್ ಲಿಂಕಿಗೂ ಆಧಾರ್ ಕಡ್ಡಾಯ, ಪಾನ್ ಕಾರ್ಡ್ಗೂ ಆಧಾರ್ ಕಡ್ಡಾಯ ಅಂತ ಹೇಳುವಂತ ಸಂದರ್ಭದೊಳಗಡೆ ಇಲ್ಲಿ ಆಧಾರ್ ಕಾರ್ಡ್ ಅನ್ನ ಯಾಕೆ ಕನ್ಸಿಡರ್ ಮಾಡ್ಲಿಲ್ಲ? ಹಾಗಾಗಿ ಇದ್ರೊಳಗಡೆ ಏನೋ ಒಂದು ಷಡ್ಯಂತ್ರ ನಡೆದಿದೆ ಅನ್ನುವಂಥದ್ದು ವಿರೋಧ ಪಕ್ಷಗಳ ಆರೋಪ ಆಗಿದೆ. ಇನ್ನೊಂದು ಗಮನಿಸಬೇಕಾಗಿರ್ತಕ್ಕಂತಹ ಸಂಗತಿ ಏನು ಅಂತ ಹೇಳಿದ್ರೆ, ಎಲ್ಲಾ ಫಾರ್ಮ್ಗಳನ್ನ ದಾಖಲೆಗಳ ಸಮೇತ ಕೊಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಅವರು ಕೊಟ್ಟಂತಹ ಅವಧಿ ಎಷ್ಟು ಅಂತ ಹೇಳಿದ್ರೆ ಕೇವಲ ಒಂದು ತಿಂಗಳ ಮಾತ್ರ. ಜೂನ್ ಇಪ್ಪತ್ತಾರರಿಂದ ಜುಲೈ ಇಪ್ಪತ್ತೈದರೊಳಗಡೆ ಎಲ್ಲಾ ದಾಖಲೆಗಳನ್ನ ಕೊಡಬೇಕು ಅಂತ ಹೇಳ್ತಾರೆ ಅವರು. ಈ ದಾಖಲೆಗಳಿಲ್ಲ ಅಂತ ಹೇಳಿದ್ರೆ ಆ ದಾಖಲೆಗಳನ್ನ ತೆಗೆಸ್ಕೊಳ್ಳೋದಕ್ಕೆ ಸರಿಸುಮಾರು ಎಷ್ಟು ದಿನ ಬೇಕಾಗುತ್ತೆ, ತಿಂಗಳಾನುಗಟ್ಲೆ ಸಾಕಾಗುತ್ತಾ ಆ ಸಮಯ ಅನ್ನುವಂಥದ್ದನ್ನ ಬಹಳಷ್ಟು ಜನ ನಾವು ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಳ್ಳುವಾಗ, ಇನ್ಕಮ್ ಸರ್ಟಿಫಿಕೇಟ್ ತಗೊಳ್ಳುವಾಗ, ಬರ್ತ್ ಸರ್ಟಿಫಿಕೇಟ್ ತಗೊಳ್ಳುವಾಗ ನಮಗಾಗಿರ್ತಕ್ಕಂತಹ ಅನುಭವವನ್ನ ಗಮನಿಸಿದೀವಿ. ಇಲ್ಲಿ ಕೇವಲ ಒಂದೇ ಒಂದು ತಿಂಗಳೊಳಗಡೆ ಎಲ್ಲವನ್ನು ಕೂಡ ತಂದು ಕೊಡಬೇಕು ಎನ್ನುವಂತಹ ಒಂದು ಗಡುವನ್ನ ವಿಧಿಸ್ತಾರೆ. ಈ ನಡುವೆ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕರಡು ಮತದಾರರ ಪಟ್ಟಿಯನ್ನ ಪ್ರಕಟಣೆ ಮಾಡ್ತಾರೆ. ಅದರಲ್ಲಿ ಏನಾದ್ರೂ ಲೋಪದೋಷ ಇದೆಯಾ, ಏನಾದ್ರೂ ಆಕ್ಷೇಪಣೆಗಳಿದಾವ, ಬದಲಾವಣೆಗಳೇನಾದ್ರೂ ಇದಾವ ತಿಳಿಸ್ಬೇಕು ಅಂತ ಹೇಳಿ ಅದಕ್ಕೂ ಕೂಡ ಕೊಟ್ಟಂತಹ ಅವಧಿ ಎಷ್ಟು ಅಂತ ಹೇಳಿದ್ರೆ ಕೇವಲ ಒಂದು ತಿಂಗಳು ಮಾತ್ರ. ಇದೇ ಬಿಹಾರದೊಳಗಡೆ ಇದೇ ಬಿಹಾರದೊಳಗಡೆ ಎರಡ್ ಸಾವಿರದ ಮೂರರಲ್ಲಿ ಪರಿಷ್ಕರಣೆ ಕಾರ್ಯ ನಡೆದಾಗ ಅದಕ್ಕೆ ತೆಗೆದುಕೊಂಡಿದ್ದಂತಹ ಸಮಯ ಬರೋಬ್ಬರಿ ಒಂದು ವರ್ಷ. ಒಂದು ವರ್ಷದವರೆಗೆ ಮತದಾರರನ್ನ ಪರಿಶೀಲನೆ ಮಾಡುವಂತಹ ಕೆಲಸ ನಡೆದಿತ್ತು. ಎರಡ್ ಸಾವಿರದ ಮೂರು ಬಿಟ್ಬಿಡಿ, ಇತ್ತೀಚೆಗೆ ನಡೆಸಿದಂತಹ ಸಾರಾಂಶ ಪರಿಷ್ಕರಣೆಗೂ ಕೂಡ ಏಳು ತಿಂಗಳಿಗಿಂತ ಹೆಚ್ಚಿನ ಸಮಯ ತೆಗೆದುಕೊಂಡಿದ್ದಾರೆ. ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂತಹ ವಿಚಾರ ಏನು ಅಂತ ಹೇಳಿದ್ರೆ, ತೀವ್ರ ಪರಿಷ್ಕರಣೆಗೆ ನಡೆಸಿದಂತಹ ಸಮಯದ ಅವಧಿ ಎಷ್ಟು ಅಂತ ಹೇಳಿದ್ರೆ ಕೇವಲ ಮೂರೇ ಮೂರು ತಿಂಗಳು. ಮೂರು ತಿಂಗಳೊಳಗಡೆ ಏಳು ಕೋಟಿಯಷ್ಟು ಮತದಾರರ ಪರಿಶೀಲನೆಯನ್ನ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಹಾಗಾಗಿ ಇಲ್ಲಿ ಏನೋ ನಡೆದಿದೆ ಅನ್ನುವಂತಹ ಅನುಮಾನವನ್ನ ವಿರೋಧ ಪಕ್ಷಗಳು ವ್ಯಕ್ತಪಡಿಸ್ತಾ ಇದ್ದಾವೆ. ಈ ಎಲ್ಲ ಸಮಸ್ಯೆಗಳು ಸೃಷ್ಟಿಯಾದಾಗ ವಿರೋಧ ಪಕ್ಷಗಳು ಚುನಾವಣಾ ಆಯೋಗದ ಗಮನಕ್ಕೆ ತರೋದಕ್ಕಾಗಿ ಅವರು ಜುಲೈ ಆರಂಭದೊಳಗಡೆ ಆಯುಕ್ತರನ್ನ ಭೇಟಿಯಾಗಿ ಮನವಿಯನ್ನ ಮಾಡ್ತಾರೆ. ಇನ್ನೊಂದು ಸಾರಿ ಪರಿಶೀಲನೆಯನ್ನ ಮಾಡಬೇಕು ಎನ್ನುವಂತಹ ಮನವಿಯನ್ನ ಮಾಡ್ತಾರೆ. ಆದ್ರೆ ಚುನಾವಣಾ ಆಯೋಗ ವಿರೋಧ ಪಕ್ಷಗಳ ಮನವಿಯನ್ನ ಸಾರಾಸಗಟಾಗಿ ತಿರಸ್ಕಾರವನ್ನ ಮಾಡುತ್ತೆ. ಅಂತಿಮವಾಗಿ ವಿರೋಧ ಪಕ್ಷಗಳು ಮತ್ತು ಕೆಲವು ನಾಗರಿಕ ಗುಂಪುಗಳು ಸೇರ್ಕೊಂಡು ಅವರು ಸುಪ್ರೀಂ ಕೋರ್ಟ್ನಲ್ಲಿ ಇದರ ವಿರುದ್ಧ ಅರ್ಜಿಯನ್ನ ಸಲ್ಲಿಸ್ತಾರೆ. ಜೂನ್ ಹತ್ತರಂದು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಆರಂಭ ಆಗುತ್ತೆ.
ಸುಪ್ರೀಂ ಕೋರ್ಟ್ ಈ ಪರಿಷ್ಕರಣಾ ಪ್ರಕ್ರಿಯೆಗೆ ತಡೆಯನ್ನ ನೀಡುತ್ತೆ. ವಿಚಾರಣೆಯ ಸಂದರ್ಭದಲ್ಲಿ ಆಯೋಗದ ವಕೀಲರು ತಮ್ಮ ವಾದವನ್ನ ಮುಂದಿಡ್ತಾರೆ. ಅವ್ರು ಏನ್ ವಾದವನ್ನ ಮುಂದಿಡ್ತಾರೆ ಅಂತ ಹೇಳಿದ್ರೆ, ಆಧಾರ್ ಪೌರತ್ವದ ದಸ್ತಾವೇಜ್ ಅಲ್ಲ, ಆ ಕಾರಣಕ್ಕಾಗಿ ಅದನ್ನ ದಸ್ತಾವೇಜುಗಳ ದಾಖಲೆಗಳ ಪಟ್ಟಿಯಲ್ಲಿ ಸೇರಿಸಿಲ್ಲ ಅಂತೇಳಿ ಅವರು ಸಮರ್ಥನೆಯನ್ನ ಮಾಡ್ಕೊಳ್ತಾರೆ. ಆಧಾರನ್ನ ಮಾನ್ಯ ದಾಖಲೆಯಾಗಿ ಸ್ವೀಕರಿಸಬೇಕು, ಅದು ಕೂಡ ಸ್ವೀಕಾರ್ಯ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆಯೋಗಕ್ಕೆ ಒಂದು ಸೂಚನೆಯನ್ನ ನೀಡುತ್ತೆ. ಯಾಕೆ ಅಂತ ಹೇಳಿದ್ರೆ ಎಲ್ಲಾ ಸಂದರ್ಭದಲ್ಲೂ ಕೂಡ ಆಧಾರ್ಗಳ ಆಧಾರ್ ಕಾರ್ಡ್ ಅನ್ನ ಬಳಸುವಂತದ್ದು ಈಗ ಸರ್ವೇ ಸಾಮಾನ್ಯ ಆಗಿದೆ. ಹಾಗಾಗಿ ನೀವು ಆಧಾರ್ ಕಾರ್ಡ್ ಅನ್ನ ಕನ್ಸಿಡರ್ ಮಾಡಬೇಕು ಎನ್ನುವಂತಹ ಒಂದು ಸೂಚನೆಯನ್ನ ಸುಪ್ರೀಂ ಕೋರ್ಟ್ ಚುನಾವಣಾ ಆಯೋಗಕ್ಕೆ ಕೊಡುತ್ತೆ. ಅದಷ್ಟೇ ಅಲ್ಲದೆ ಪಡಿತರ ಚೀಟಿಯನ್ನ, ಗುರುತಿನ ಚೀಟಿಯನ್ನು ಕೂಡ ನೀವು ಈ ಮತದಾರರ ಪಟ್ಟಿಯ ಪರಿಷ್ಕರಣೆಗೆ ಕನ್ಸಿಡರ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಮತದಾನದ ಹಕ್ಕಿನಿಂದ ಯಾರು ಕೂಡ ವಂಚನೆಯಿಂದ ಒಳಗಾಗಬಾರ್ದು, ಮತದಾನದ ಹಕ್ಕಿನಿಂದ ಯಾರು ಕೂಡ ವಂಚಿತರಾಗಬಾರ್ದು ಅಂತೇಳಿ ಸುಪ್ರೀಂ ಕೋರ್ಟ್ ಸ್ಪಷ್ಟನೆಯನ್ನ ನೀಡುತ್ತೆ ಮತ್ತು ವಿಶೇಷವಾಗಿರ್ತಕ್ಕಂತಹ ಸಂದೇಶವನ್ನ ಚುನಾವಣಾ ಆಯೋಗಕ್ಕೆ ರವಾನೆಯನ್ನ ಮಾಡುತ್ತೆ. ವಿಪಕ್ಷಗಳು ಯಾಕೆ ಆಧಾರ್ ಕಾರ್ಡ್ ಅನ್ನ, ಪಡಿತರ ಚೀಟಿಯನ್ನ ಮತ್ತು ಗುರುತಿನ ಚೀಟಿಯನ್ನ ಕನ್ಸಿಡರ್ ಮಾಡಬೇಕು ಅಂತ ಹೇಳೋದಕ್ಕೂ ಕೂಡ ಕಾರಣ ಇದೆ. ಸಿ ಎಸ್ ಡಿ ಸಿ ಮತ್ತು ಲೋಕನೀತಿ ನಡೆಸಿದಂತಹ ಒಂದು ಸರ್ವೆಯನ್ನ ಗಮನಿಸೋದಾದ್ರೆ ಆ ಸರ್ವೆ ಸಾಕಷ್ಟು ಭಯಾನಕವಾಗಿರ್ತಕ್ಕಂಥ ವಿಚಾರಗಳನ್ನ ಹೊರಗಡೆ ಹಾಕಿದೆ. ಆ ಸರ್ವೆಯ ಪ್ರಕಾರ ಸುಮಾರು ಶೇಕಡ ಐದರಷ್ಟು ಮಂದಿಯ ಬಳಿ ಆಯೋಗ ವಿಧಿಸಿದಂತಹ ಹನ್ನೊಂದು ಅಂಶಗಳಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಂಶಗಳಿಲ್ಲ. ಅಂದ್ರೆ ಶೇಕಡ ಐದು ಪರ್ಸೆಂಟ್ನಷ್ಟು ಜನರಲ್ಲಿ ಏನ್ ಚುನಾವಣಾ ಆಯೋಗ ನಿಗದಿ ಮಾಡಿರ್ತಕ್ಕಂಥ ಹನ್ನೊಂದು ದಾಖಲೆಗಳಿದ್ದು ಆ ರೀತಿಯ ದಾಖಲೆಗಳಿಲ್ಲ. ಅದರಲ್ಲಿ ಮುಕ್ಕಾಲು ಭಾಗ ಆರ್ಥಿಕವಾಗಿ ಹಿಂದುಳಿದಿರತಕ್ಕಂತಹ ಜನ, ಅದರಲ್ಲಿ ಶೇಕಡ ಐವತ್ತರಷ್ಟು ಜನ ಕಡು ಬಡವರಾಗಿದ್ದಾರೆ, ಶೇಕಡ ಇಪ್ಪತ್ತೈದರಷ್ಟು ಜನ ದಲಿತರಾಗಿದ್ದಾರೆ, ಶೇಕಡ ನಲವತ್ತಕ್ಕಿಂತ ಹೆಚ್ಚು ಜನ ಒ ಬಿ ಸಿ ವಿಭಾಗದವರಾಗಿದ್ದಾರೆ. ಬಡ ಜನರಲ್ಲಿ ಆಯೋಗ ನಿಗದಿಪಡಿಸಿದಂತಹ ಹನ್ನೊಂದು ದಾಖಲೆಗಳು ಇದಾವೆ ಎನ್ನುವಂಥದ್ದನ್ನ ನೋಡೋದಾದ್ರೆ ಶೇಕಡ ಅರವತ್ತರಷ್ಟು ಜನರಲ್ಲಿ ಶಾಲಾ ಪ್ರಮಾಣ ಪತ್ರ ಇಲ್ಲ, ಶೇಕಡ ಅರವತ್ತೈದರಷ್ಟು ಜನರ ಬಳಿ ನಿವಾಸ ಪತ್ರ ಇಲ್ಲ, ಶೇಕಡ ಅರವತ್ತರಷ್ಟು ಜನರಲ್ಲಿ ಜಾತಿ ಪತ್ರ ಇಲ್ಲ, ಶೇಕಡ ತೊಂಬತ್ತೊಂದು ಜನರಲ್ಲಿ ಅರಣ್ಯ ಹಕ್ಕು ಪತ್ರ ಇಲ್ಲ, ಶೇಕಡ ಐವತ್ತೆಂಟು ಜನರಲ್ಲಿ ಭೂಮಿ ಮನೆ ನೀಡಿಕೆ ಪತ್ರ ಇಲ್ಲ, ಶೇಕಡ ಅರವತ್ನಾಲ್ಕರಷ್ಟು ಜನರಲ್ಲಿ ಸರ್ಕಾರಿ ಪರಿಚಯ ಪತ್ರ ಇಲ್ಲ. ಅಂದ್ರೆ ಇಷ್ಟೊಂದು ದಾಖಲೆಗಳು ಇಲ್ಲದೆ ಇರುವಾಗ ಇವುಗಳನ್ನ ಕಡ್ಡಾಯ ಮಾಡಿರುವಂತದ್ದು ಎಷ್ಟು ಸರಿ ಎನ್ನುವಂಥದ್ದು ವಿಪಕ್ಷಗಳ ಆರೋಪ ಆಗಿರುವಂತದ್ದು. ಆದ್ರೆ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರುವಂತದ್ದು ಏನು ಅಂತ ಹೇಳಿದ್ರೆ, ಈ ಎಲ್ಲಾ ಜನರ ಬಳಿ ಆಧಾರ್ ಕಾರ್ಡ್ ಅನ್ನುವಂಥದ್ದು ಹೆಚ್ಚು ಕಡಿಮೆ ಶೇಕಡ ಹಂಡ್ರೆಡ್ಕ್ಕೆ ಹಂಡ್ರೆಡ್ ರೀತಿಯೊಳಗಡೆ ಇದೆ. ಆಧಾರ್ ಕಾರ್ಡ್ ಇಲ್ಲದವರು ಪರಿಶಿಷ್ಟ ಜಾತಿ ಒಳಗಡೆ ಎಷ್ಟು ಜನ ಅಂತ ನಾವು ಪತ್ತೆ ಹಚ್ಚಕ್ ಹೊರಟ್ರೆ ಕೇವಲ ಟೂ ಪರ್ಸೆಂಟ್ ಅಷ್ಟು ಜನ ಮಾತ್ರ ಪರಿಶಿಷ್ಟ ಜಾತಿಯಲ್ಲಿ ಆಧಾರ್ ಕಾರ್ಡ್ ಅನ್ನ ಹೊಂದೇ ಇರುವಂತವ್ರು ಇದ್ದಾರೆ. ಅಂದ್ರೆ ಶೇಕಡ ತೊಂಬತ್ತೆಂಟರಷ್ಟು ಜನರ ಪರಿಶಿಷ್ಟರಲ್ಲಿ ಆಧಾರ್ ಕಾರ್ಡ್ ಇದೆ.
ಶೇಕಡ ತೊಂಬತ್ತೊಂಬತ್ತು ಜನ ಜನರಲ್ಲಿ, ಬುಡಕಟ್ಟು ಜನರಲ್ಲಿ ಆಧಾರ್ ಕಾರ್ಡ್ ಇದೆ. ಒ ಬಿ ಸಿ ಜನರಲ್ಲಿ ಶೇಕಡ ಹಂಡ್ರೆಡ್ ರಷ್ಟು ಆಧಾರ್ ಕಾರ್ಡ್ ಇದೆ. ಇತರೆ ಜನರಲ್ಲಿ ಶೇಕಡ ತೊಂಬತ್ತೊಂಬತ್ತು ಜನರಲ್ಲಿ ಆಧಾರ್ ಕಾರ್ಡ್ ಇದೆ. ಈ ರೀತಿಯ ಆಧಾರ್ ಕಾರ್ಡ್ ಮತ್ತೆ ಗುರುತಿನ ಚೀಟಿ, ಪಡಿತರ ಚೀಟಿ ಹೆಚ್ಚಿರುವಂತದ್ನ ಮತದಾನಕ್ಕೆ ಕನ್ಸಿಡರ್ ಮಾಡೋದನ್ನ ಬಿಟ್ಟು ಇಲ್ಲದೆ ಇರುವಂತಹ ದಾಖಲೆಗಳನ್ನ, ಪೌರತ್ವವನ್ನ ಕೇಳಕ್ ಹೊರಟಿರುವಂತದ್ದು ಎಲ್ಲ ಒಂದ್ ಕಡೆ ಷಡ್ಯಂತ್ರವನ್ನ ಮಾಡ್ಲಾಗ್ತಾ ಇದೆ, ಎಲ್ಲ ಒಂದ್ ಕಡೆ ಬಿಜೆಪಿ ಚುನಾವಣಾ ಆಯೋಗವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದೆ ಅಂತೇಳಿ ವಿಪಕ್ಷಗಳು ಆರೋಪವನ್ನ ಮಾಡ್ತಾ ಇದ್ವು. ಏನ್ ಸರ್ ಇದು? ಹೆಚ್ಚು ಕಡಿಮೆ ಶೇಕಡ ಅರವತ್ತು ಜನರಲ್ಲಿ ಚುನಾವಣಾ ಆಯೋಗ ಹೇಳಿದಂತಹ ಹನ್ನೊಂದು ದಾಖಲೆಗಳಿಲ್ಲ. ಮುಖ್ಯವಾಗಿ ಈ ಹನ್ನೊಂದು ದಾಖಲೆಗಳ ಅಗತ್ಯ ಇದೆಯಾ? ಎಲ್ಲವಕ್ಕೂ ಆಧಾರ್ ಕಾರ್ಡ್ ಕಡ್ಡಾಯ ಅಂತೀರಿ. ಈ ಎಲ್ಲಾ ಜನರ ಬಳಿ ಆಧಾರ್ ಕಾರ್ಡ್ ಇದೆ, ಚುನಾವಣಾ ಆಯೋಗ ನೀಡಿದಂತಹ ಗುರುತಿನ ಪತ್ರ ಇದೆ, ಮತದಾರರಾಗಿ ಮುಂದುವರಿಯೋದಕ್ಕೆ ಸಾಕಲ್ವೇ? ಎರಡ್ ಸಾವಿರದ ಮೂರರಿಂದ ಇಲ್ಲಿಯವರೆಗೆ ಐದು ಬಾರಿಯಲ್ಲಿ ಚುನಾವಣೆ ನಡೆದಿದೆ. ಎನ್ ಡಿ ಎ ಸರ್ಕಾರನೇ ಅಧಿಕಾರದಲ್ಲಿದೆ. ಆಗ ಕಾಡದಿದ್ದಂತಹ ಪ್ರಶ್ನೆ ಈಗ ಯಾಕೆ ಕಾಡ್ತಾ ಇದೆ? ಆಗ ಕೇಳದಿದ್ದಂತಹ ದಾಖಲೆಗಳನ್ನ ಈಗ ಕೇಳ್ತಾ ಇರುವಂತಹದ್ದಾದ್ರೂ ಯಾಕೆ? ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ಸಂಚಿಕೆಯಲ್ಲಿ ಉತ್ತರವನ್ನ ನೋಡೋಣ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.